ನಾವು ಸಿನಿಮಾ ರಿಲೀಸಿಂದ ಇಲ್ಲಿವರೆಗೂ ನೀವು ಸಪೋರ್ಟ್ ಮಾಡ್ಕೊಂಡು ಬಂದಿದ್ದೀರಾ. ಸಿನಿಮಾ ತುಂಬ ಅದ್ಭುತವಾಗಿ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಹೇಳ್ತಾ ಇದ್ದಾರೆ. ಯಾಕೆಂದರೆ ನಾವು ಇಷ್ಟು ಕಷ್ಟಪಟ್ಟು ನಾನು ಒಂದು ಮೂರು ವರ್ಷ ಸ್ಕ್ರಿಪ್ಟ್ ಮಾಡಿ ನಮ್ಮ ಆರು ಜನ ಪ್ರೊಡ್ಯೂಸರ್ಸು ದುಡ್ಡು ಇನ್ವೆಸ್ಟ್ ಮಾಡಿ ಅದಕ್ಕೆ ರಿಸಲ್ಟ್ ಇವಾಗ ಬರ್ತಾಯಿದೆ. ಯಾಕಂದರೆ ಎಲ್ಲೋದ್ರೂ ರಿವ್ಯೂಸ್ ತುಂಬ ಚೆನ್ನಾಗಿ ಬರ್ತಾಯಿದೆ. ಬಟ್ ಒಂದೇ ಒಂದು ಬೇಜಾರು ಏನಪ್ಪ ಅಂದರೆ ನಾವು ಅಂದ್ಕೊಂಡಷ್ಟು ಆಡಿಯನ್ಸ್ ಆಕ್ಯುಪೆನ್ಸಿ ಇಲ್ಲ. ಬಟ್ ಅದು ಏನು ಕಾರಣ ಅಂತ ಗೊತ್ತಿಲ್ಲ. ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಬರಬೇಕು ಬರಬೇಕು ಅಂತಾರೆ, ಈಗ ಬಂದಿದೆ. ನಾನೇನೋ ದೊಡ್ಡದಾಗಿ ಮಾಡಿದ್ದೀನಿ ಅಂತಲ್ಲ, ಬಟ್ ನೋಡಿದವ್ರು ಹೇಳ್ತಾ ಇದ್ದಾರೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಅಂತ. ಸೊ ಈ ಥರದ ಸಿನಿಮಾ ನೀವು ಗೆಲ್ಸಿದ್ರೆ ನಮಗೂ ಒಂದು ಹುರುಪು ಬರುತ್ತೆ, ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲರಿಗೂ ಒಂದು ಹುರುಪು ಬರುತ್ತೆ. ಇಲ್ಲಾಂದರೆ ನಮಗೆ ಒಂದು ಅಪ್ಸೆಟ್ ಆಗೋಗುತ್ತೆ. ಯಾಕಂದರೆ ನೀವು ನೋಡ್ದಂಗೆ ಬೆಂಗಳೂರಲ್ಲಿ kangaroo ಸಿನಿಮಾ ಬಗ್ಗೆ ಎಲ್ಲರೂ ಒಳ್ಳೊಳ್ಳೆ ಮಾತುಗಳು ಆಡ್ತಾ ಇದ್ದಾರೆ. ಬಟ್ ನಾವು ಥಿಯೇಟ್ರ್ ವಿಸಿಟ್ಗೆ ಹೋದಾಗ ಯಾವುದೋ ಒಂದು ಮಲಯಾಳಂ ಸಿನಿಮಾ, ಯಾವುದೋ ಒಂದು ತಮಿಳ್ ಸಿನಿಮಾ, ನಾವು ಥಿಯೇಟ್ರೊಳಗೆ ಹೋದ್ರೆ ನಿಜವಾಗ್ಲೂ ನಮಗೆ ಬೇಜಾರಾಗುತ್ತೆ. ಯಾಕಂದರೆ ಅಷ್ಟು ಆಕ್ಯುಪೆನ್ಸಿ ಅದಿರುತ್ತೆ, ನಮ್ಮ ಸಿನಿಮಾಗೆ ತುಂಬಾ ಕಡಿಮೆ ಇದ್ದಾರೆ. ಅದು ಕಾರಣ ಯಾಕೆ ಅಂತ ಗೊತ್ತಿಲ್ಲ, ನಾವೇನು ತಪ್ಪು ಮಾಡಿದ್ವಿ ಅಂತ ಗೊತ್ತಿಲ್ಲ. ನೋಡಿದವರೆಲ್ಲ ಹೇಳ್ತಿದ್ದಾರೆ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ಸಿನಿಮಾ ಅಂತ. ಬಟ್ ಏನು ಕಾರಣ ಅಂತ ಗೊತ್ತಾಗ್ತಾ ಇಲ್ಲ ಈಗಲಾದರೂ. ಯಾಕಂದರೆ ಈಗ ಒಂದು ಫೋರ್ ಡೇಸ್ ಆಗಿದೆ, ಈಗ ಎಲ್ಲರಿಗೂ ರೀಚ್ ಆಗ್ತಾಯಿದೆ. ದಯವಿಟ್ಟು ಎಲ್ಲರೂ ಬಂದು ನಮ್ಮ ಸಿನಿಮಾನ ನೋಡಿ. ಯಾಕಂದರೆ ನೀವು ಗೆಲ್ಸ್ಕೊಟ್ರೆ ನಾವು ಒಂದು ಮುಂದೆ ಹಂತಕ್ಕೆ ಹೋಗ್ಬೋದು, ನಾವು ಇನ್ನೊಂದು ಸಿನಿಮಾನ ಮಾಡ್ಬೋದು ಅಂತ ಒಂದು ಯೋಚನೆ ಮಾಡ್ಬೋದು. ಇಲ್ಲಾಂದರೆ ಇಷ್ಟು ಅಂತ ಒಳ್ಳೆ ಸಿನಿಮಾಗಳನ್ನ ಕೊಟ್ಟರು ಸಹ, ಇಷ್ಟೊಂದು ಕಷ್ಟಪಟ್ಟು ಇಷ್ಟೊಂದು ಕಷ್ಟಪಟ್ಟು ಸಿನಿಮಾ ಮಾಡಿದರೂ ಸಹ ಜನ ನೋಡಲಿಲ್ಲ ಅಂದರೆ ನಾವು ಏನಕ್ಕೆ ಮಾಡಬೇಕು ಈಗ ಅನ್ಸ್ಬಿಡುತ್ತೆ. ಯಾಕಂದರೆ ಇದನ್ನು ತುಂಬಾ ಹಾರ್ಡ್ ವರ್ಕ್ ಮಾಡಿರೋ ಮಾಡಿರೋದು ಸಿನಿಮಾ, ಸುಮ್ಮನೆ ಏನೋ ಒಂದು ಮಾಡಬೇಕಂತ ಮಾಡಿಲ್ಲ, ತುಂಬ ಪ್ಯಾಷನೇಟಾಗಿ ಮಾಡಿರೋಂಥ ಸಿನಿಮಾ. ಎಲ್ಲ ಆರು ಜನನೂ ತುಂಬಾ ಪ್ಯಾಷನೇಟಾಗಿ ಇನ್ವೆಸ್ಟ್ ಮಾಡಿರೋದು. ನಿಮಗೆ ಸಿನಿಮಾ ಪೂರ್ತಿ ನೋಡಿದಾಗ ಗೊತ್ತಾಗುತ್ತೆ, ಎಲ್ಲೂ ಸಿನಿಮಾ ಬೋರ್ ಆಗಲ್ಲ, ಆ ರೀತಿಯಲ್ಲಿ ಕಟ್ಕೊಂಡು ಕಟ್ಕೊಟ್ಟಿದ್ದೀವಿ. ಸೊ ಎಲ್ಲರೂ ದಯವಿಟ್ಟು ಥಿಯೇಟ್ರಿಗೆ ಬನ್ನಿ. adhitya ಸರ್ ಹೇಳ್ದಂಗೆ ಓ ಟಿ ಟಿಗೆ ಬಂದು ನೋಡಬೇಕು, ಓ ಟಿ ಟಿಗೆ ಬಂದಮೇಲೆ ಬಂದು ನೋಡ್ತೀವಿ, ಆ ಥರದ್ದು ಮನಸ್ಥಿತಿ ದಯವಿಟ್ಟು ತೆಗೆದಾಕಿ. ಯಾಕಂದರೆ ನೀವೆಲ್ಲ ಥಿಯೇಟ್ರಿಗೆ ಬಂದರೆ ನಮಗೊಂದು ಜೋಶ್ ಬರುತ್ತೆ, ಇನ್ನೊಂದು ಸಿನಿಮಾ ಮಾಡ್ಬೋದು ಅಂತ ಒಂದು ಜೋಶ್ ಬರುತ್ತೆ. ಇಲ್ಲಾಂದರೆ ನಾವೊಂದು ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾ ಮಾಡಬಾರ್ದೇನೋ ಅಂತ ಅನ್ಸ್ಬಿಡುತ್ತೆ. ಯಾಕಂದರೆ ಅದೇ ಟಿಪಿಕಲ್ ಫಾರ್ಮುಲಾ, ಅದೇ ಆ್ಯಕ್ಷನ್ನು, ಅದೇ ಫೈಟ್ಸು, ಆ ಥರದ್ದೇ ಸಿನಿಮಾಗಳು ಇಷ್ಟ ಆಗುತ್ತೇನೋ ಜನಗಳಿಗೆ ಅಂತ ಅನ್ಸ್ಬಿಡುತ್ತೆ. ಅದನ್ನು ನಾವು ದಯವಿಟ್ಟು ಇದನ್ನು ರಾಂಗ್ ಅಂತ ಪ್ರೂವ್ ಮಾಡಬೇಕಾಗುತ್ತೆ. ಯಾಕಂದರೆ ಈ ಥರದ ಕಂಟೆಂಟ್ಗಳು ಸಿನಿಮಾ ರೀಚ್ ಆಗಬೇಕಾಗುತ್ತೆ. ನಿಮಗೆಲ್ಲರಿಗೂ ಆಡಿಯನ್ಸ್ಗೆ ದಯವಿಟ್ಟು ಕೈ ಮಾಡಿ ಕೇಳ್ಕೊಳ್ತೀನಿ, ದ ಕೈ ಮುಗಿದು ಕೇಳ್ಕೊಳ್ತೀನಿ, ಈ ಸಿನಿಮಾನ ದಯವಿಟ್ಟು ಥಿಯೇಟ್ರಿಗೆ ಬಂದು ನೋಡಿ. ಯಾಕಂದರೆ ನಮ್ಮ ಆರು ಜನ ನಿರ್ಮಾಪಕರು ಸ್ವಲ್ಪ ಬೇಜಾರಲ್ಲಿದ್ದಾರೆ. ಕಾರಣ ಏನಪ್ಪ ಅಂದರೆ ಆಡಿಯನ್ಸ್ ಕಡಿಮೆ ಆಗಿದ್ದಾರೆ. ಬಟ್ ಅದ್ಭುತವಾದ ಸಿನಿಮಾ ಅಂತ ರಿವ್ಯೂಸ್ ಬರ್ತಾಯಿದೆ, ಎಲ್ಲ ಕಡೆ ತುಂಬ ಒಳ್ಳೆ ರಿವ್ಯೂಸ್ ಬರ್ತಾಯಿದೆ. ಬಟ್ ಅವ್ರ ಮುಖದಲ್ಲಿ ಖುಷಿ ಇಲ್ಲ. ಏನಕ್ಕಪ್ಪ ಅಂದರೆ ಆಡಿಯನ್ಸ್ ಬರ್ತಾ ಇಲ್ಲ. ಸೊ ದಯಮಾಡಿ ದೊಡ್ಡ ದೊಡ್ಡ ಸ್ಟಾರು, ದೊಡ್ಡ ದೊಡ್ಡ ಹೀರೋಗಳು, ಅದೇ ಮೂರ್ನಾಲ್ಕು ಜನ ಹೀರೋಗಳು ಮಾ ಬಂದು ಸಿನಿಮಾ ಮಾಡಿದ್ರೇ ನಾವು ಜನ ಹೋಗ್ತೀವಿ ಅನ್ನೋ ಮೈಂಡ್ಸೆಟ್ನ ದಯವಿಟ್ಟು ತೆಗೆದಾಕಿ. ಯಾಕಂದರೆ ನಮಗೆ ಆ ಆ ದೊಡ್ಡ ಸ್ಟಾರ್ಗಳನ್ನ ನಾವು ರೀಚ್ ಮಾಡೋಕ್ಕಾಗಲ್ಲ. ನಾವು ನಾವು ಏನಾಗುತ್ತೆ, ನಮ್ಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟನ್ನೇ ಮಾಡೋಕ್ಕಾಗೋದು. ದಯವಿಟ್ಟು ಎಲ್ಲ ಕನ್ನಡ ಆಡಿಯನ್ಸ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ, ನಮ್ಮ ಸಿನಿಮಾನ ದಯವಿಟ್ಟು ಬಂದು ಥಿಯೇಟ್ರಿಗೆ ನೋಡಿ. ನಮಗೆ ಇನ್ನೊಂದು ಸಿನಿಮಾ ನೋಡೋ ಮಾಡೋವಷ್ಟು ಒಂದು ಹುರುಪು ಬರುತ್ತೆ. Thank you, ಧನ್ಯವಾದಗಳು.
ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಏನು ಇವತ್ತು ನಾವು kangaroo ಸಿನಿಮಾವನ್ನು ಕೊಟ್ಟಿದ್ದೀವಿ. ನಮ್ಮ ನಾಡಿನ ಜನತೆ, ನಮ್ಮ ಆಡಿಯನ್ಸ್ಗಳು ಯಾರೂ ಕೂಡ ಈ ಒಂದು ಸಿನಿಮಾನ ಒಪ್ಕೊಂಡು ನೀವು ಎಲ್ಲರೂ ಕೂಡ ನಮ್ಮ ಥಿಯೇಟ್ರಿಗೆ ಬಂದು ನೋಡಬೇಕು. ಏಕೆಂದರೆ ನಿರ್ಮಾಪಕರ ಕಷ್ಟ ನಿರ್ಮಾಪಕರಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಎಷ್ಟು ಕಷ್ಟಪಟ್ಟು ಸಿನಿಮಾ ಮಾಡೋದೋ, ಯಾವ ರೀತಿ ನಾವು ಮಾಡೋದು ಅನ್ನೋದು ಮಾತ್ರ ನಮಗೆ ಆ ನೋವು ಗೊತ್ತಿದೆ. ಇವತ್ತು ತಮಿಳು ಆಗಿರ್ಬೋದು, ತೆಲುಗು ಆಗಿರ್ಬೋದು, ಮಲಯಾಳಂ ಆಗಿರ್ಬೋದು, ನೀವು ಚಿತ್ರಗಳಿಗೆ ಹೋಗಿ ನೋಡಿ ಒಂದು ಸಲ ಥಿಯೇಟ್ರಲ್ಲಿ ತುಂಬ ತುಳುಕ್ತಾ ಇರುತ್ತೆ. ನಾವು ಕನ್ನಡ ಸಿನಿಮಾದಲ್ಲಿ ಅತಿ ನೀವು ಇತ್ತೀಚೆಗೆ ಬಂದಿರತಕ್ಕಂಥ ಸಿನಿಮಾಗಳು ನೀವು ನೋಡಿದ್ದೀರಾ, ಬಟ್ ನಮ್ಮ ಒಂದು ಸಿನಿಮಾನು ನೋಡಿ ಎಷ್ಟು ಅದ್ಭುತವಾಗಿ ಬಂದಿದೆ, ನಾವು ಯಾವ ರೀತಿ ಕೊಟ್ಟಿದ್ದೀವಿ ಅಂತ ಇದೆಲ್ಲ ನೋಡ್ತಾ ಇದ್ದರೆ ಯಾಕೆ ನಮ್ಮ ಕನ್ನಡ ಚಿತ್ರಗಳು ನಾವು ಉಳಿಸ್ತಾ ಇಲ್ಲ? ನೋಡಿದ್ರೆ ಎಲ್ಲನೂ ಕೂಡ ಕನ್ನಡ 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 ಅಂತ ಮಾತಾಡ್ತೀವಿ, ನಮ್ಮ ಕನ್ನಡ ಆಡಿಯನ್ಸ್ಗಳು ಮಾತ್ರ ಥಿಯೇಟ್ರಿಗೆ ಬರ್ತಾ ಇಲ್ಲ. ಇದೊಂದು ದುಃಖಕರವಾದ ವಿಷಯ. ಏಕೆಂದರೆ ಮೊದಲನೇ ಬಾರಿಗೆ ನಾವು ನಿರ್ಮಾಪಕರಾಗಿ ನಮ್ಮ ಸ್ನೇಹಿತರು ಆರು ಜನ ಕೂಡ ನಾವು ಬಂದು ಚಿತ್ರ ಮಾಡಬೇಕು ಅನ್ನೋದೇನು ನಮಗಿರಲಿಲ್ಲ. ಒಂದು ಒಳ್ಳೆ ಮೆಸೇಜನ್ನು ಕೊಡಬೇಕು ಈ ನಾಡಿಗೆ ಅಂತ ಬಂದು ಈ ನಮ್ಮ ಆಡಿಯನ್ಸ್ಗೆ. ಬಟ್ ಇವತ್ತು ಒಳ್ಳೆ ಚಿತ್ರ ಬಂದಿದೆ, ಬಟ್ ಯಾರು ಬಂದು ಥಿಯೇಟ್ರಿಗೆ ನೋಡ್ತಾ ಇಲ್ಲ. ನಮಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಬಟ್ ಹೇಳ್ಕೊಳಕ್ಕಾಗ್ತಾ ಇಲ್ಲ. ನಮ್ಮ ನೋವು ನಮಗೆ ಮಾತ್ರ ಗೊತ್ತಿದೆ ನಿರ್ಮಾಪಕರಿಗೆ. ನಾವೆಷ್ಟು ಕಷ್ಟಪಟ್ಟು ಒಂದು ವರ್ಷ ಈ ಚಿತ್ರನ ತೆಗಿಬೇಕು ಅಂತ ನಿರ್ದೇಶಕರು ಹಗಲು ರಾತ್ರಿ ನಿದ್ದೆ ಮಾಡೋದಲ್ಲೇ ಈ ಸಿನಿಮಾವನ್ನು ತೆಗೆದು, ಬಟ್ ಆದರೆ ಯಾರು ಆಡಿಯನ್ಸ್ ನಮಗೆ ಎಲ್ಲನೂ ಒಂದೇ ಒಂದು ನೆಗೆಟಿವಿಟಿ ಒಂದು ಬಂದಿಲ್ಲ. ಒಂದು ಯಾವ ಆಡಿಯನ್ಸು ಕೂಡ ಬಂದು ನಾವು ಚಿತ್ರ ನೋಡಿದ ತಕ್ಷಣ ಫೋನ್ ಮಾಡಿ ಎಷ್ಟೋ ಹೇಳ್ತಾರೆ, ತುಂಬ ಅದ್ಭುತವಾಗಿ ಬಂದಿದೆ, ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ದೀರಾ ಅಂತ. ಬಟ್ ನಮ್ಮ ದುರ್ದೈವ, ನಾವು ಕನ್ನಡ ತೆಗೆಯೋದ್ ಬದಲು ಒಂದು ಮಲಯಾಳಂ ಚಿತ್ರನೋ ತೆಲುಗು ಚಿತ್ರನೋ ಹೋಗಿ ತೆಗೆದಿದ್ರೆ ನಾವೇನೋ ಚೆನ್ನಾಗಿರ್ತಿದ್ವನ್ನೋ ಅಂತ ಅನಿಸ್ತಾ ಇದೆ. ಈ ರೀತಿ ಆದರೆ ಮುಂದಿನ ಎರಡು ವರ್ಷದಲ್ಲಿ ಕನ್ನಡ ಚಿತ್ರರಂಗ ಮುಚ್ಚಬೇಕಾಗುತ್ತೆ ಈ ಪರಿಸ್ಥಿತಿಲಿ. ಯಾಕೆ ನಾವೆಲ್ಲ ಕನ್ನಡಿಗರು ನಾನು ಕೇಳ್ಕೊಳ್ಳೋದು ಇಷ್ಟೇ, ನಮ್ಮ ಚಿತ್ರವನ್ನು ಬಂದು ನೋಡಿ ಅದ್ಭುತವಾಗಿ ಬಂದಿದೆ. ಯಾಕೆಂದರೆ ನೀವು ಇವತ್ತು ಫೈಟ್ ಇರೋ ಅಂಥವೋ, ಡಬಲ್ ಮೀನಿಂಗ್ ಅಂತವೋ, ಮತ್ತೊಂದು ನೀವು ಚಿತ್ರಗಳನ್ನ ಕುಣಿಸ್ತೀರಾ ಕುಡಿಸ್ತೀರಾ ಎಲ್ಲ ಇದು ಮಾಡ್ತೀರಾ. ಬಟ್ ನಾವೇನು ಮಾಡಿದ್ದೀವಿ, ಇಂಥ ಚಿತ್ರ ಒಂದು ಒಳ್ಳೆ ಮೆಸೇಜನ್ನು ಕೊಟ್ಟಿದ್ದೀವಿ. ಇವತ್ತು ಕುಟುಂಬ ಸಮೇತ ನೋಡ್ತಕ್ಕಂಥ ಒಂದು ಚಿತ್ರವನ್ನು ನಾವು ಕೊಟ್ಟಿದ್ದೀವಿ. ಇದು ಭಾರಿ ನೋವಿನಿಂದ ಇವತ್ತು ನಾನು ಹೇಳ್ಕೊತಾ ಇದ್ದೀನಿ. ಯಾಕೆಂದರೆ ಇಂಥ ದುರ್ದೈವ ಮುಂದೆ ಯಾವ ನಿರ್ಮಾಪಕರಿಗೂ ಬರಬಾರ್ದು. ಈ ರೀತಿ ಕನ್ನಡ ಚಿತ್ರರಂಗದಲ್ಲಿ ಇಷ್ಟೊಂದು ಅದ್ಭುತವಾದ ಚಿತ್ರ ಬಂದರೂ ಕೂಡ ಬಂದು ನೀವು ನೋಡ್ತಾ ಇಲ್ಲ ಅಂದರೆ ನೀವು ಇನ್ಯಾವ ಚಿತ್ರಗಳನ್ನ ನೋಡ್ತೀರಾ? ಮಾತ್ರ ಇನ್ನೇನಕ್ಕೋಸ್ಕರ ನಾವು ಕನ್ನಡದಲ್ಲೇ ತೆಗಿಬೇಕು, ಏನಕ್ಕೋಸ್ಕರ ಕನ್ನಡಕ್ಕೋಸ್ಕರ ಎಲ್ಲ ಮ ಇದನ್ನು ಚಿತ್ರನ ಮಾಡ್ಬೇಕು ನಾವು? ನಮ್ಮ ಈ ದುರ್ದೈವ ನಮಗೆ ಇದು ಬರಬಾರ್ದು. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ಎಲ್ಲ ನಮ್ಮ ಆಡಿಯನ್ಸ್ಗಳು ಚಿತ್ರರಂಗಕ್ಕೆ ಬಂದು ಒಂದು ಸಲ ನೀವು ಚಿತ್ರ ನೋಡಿ, ಒಂದು ವೇಳೆ ನಿಮ್ಮ ಚಿತ್ರ ಇಷ್ಟ ಆಗಲಿಲ್ಲ ಅಂದರೆ ನೀವು ಕೊಟ್ಟಿರೋಂಥ ದುಡ್ಡನ್ನು ನಾವು ವಾಪಸ್ ಮಾಡ್ತೀವಿ ನಿಮಗೆ. ಇದು ಈ ಮಾಧ್ಯಮದ ಮುಖಾಂತರ ನಿಮಗೆ ತಿಳಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊತೀನಿ, ತಾವೆಲ್ಲರೂ ಕೂಡ ಚಿತ್ರರಂಗಕ್ಕೆ ಬಂದು ಚಿತ್ರವನ್ನು ನೋಡಿ ನಮಗೆ ಕಣ್ಣಲ್ಲಿ ನೀರು ಅಂದರೆ ರಕ್ತ ಬರ್ತಾ ಇದೆ. ಆ ಪರಿಸ್ಥಿತಿ ನಾವು ಅಷ್ಟು ಕಷ್ಟಪಟ್ಟಿದ್ದೀವಿ. ಯಾಕೆಂದರೆ ಒಂದು ಕಷ್ಟಪಟ್ಟಂಥ ದುಡ್ಡನ್ನು ತಂದು ನಾವು ಈ ಚಿತ್ರರಂಗ ಒಂದು ಏನೋ ಒಂದು ಮೆಸೇಜನ್ನು ಕೊಡಬೇಕು ಈ ಜನತೆಗೆ ಅಂತ ಅಂದ್ಬಿಟ್ಟು ನಾವು ತಂದಾಗ್ತು. ಬಟ್ ಆದರೆ ಇಲ್ಲಿ ಬರ್ತಾ ಇರೋದು ನೋಡಿದ್ರೆ ನಾವು ಯಾಕಪ್ಪ ಬರಬೇಕಿತ್ತು, ಕಷ್ಟಪಟ್ಟು ಏನೋ ಒಂದು ಕೆಲಸ ಮಾಡ್ಕೊಂಡಿದ್ದೋ, ಇಂಡಸ್ಟ್ರಿ ನಡೆಸ್ಕೊಂಡು ಈ ಚಿತ್ರರಂಗ ನಮಗೆ ಬೇಕಾಗಿರಲಿಲ್ಲ ಅಂತ ಇವಾಗ ಅನ್ನಿಸ್ತಾ ಇದೆ. ದಯವಿಟ್ಟು ನಾನು ಹೇಳಿದ ಎಲ್ಲ ನಮ್ಮ ಆಡಿಯನ್ಸ್ಗೆ, ಕನ್ನಡ ಜನತೆಗೆ, ನಮ್ಮ ಕನ್ನಡಿಗರು ಹೋರಾಟಗಾರರೆಲ್ಲ ಇದ್ದೀರಾ, ಇಂಥ ಒಂದು ಸಿನಿಮಾಕ್ಕೆ ನೀವು ಸಹಕಾರವನ್ನು ಕೊಡಿ ಅಂತ ನಾನು ಈ ಮುಖಾಂತರ ಮಾಧ್ಯಮದ ಮುಖಾಂತರ ಕೇಳ್ಕೊತಾ, ದಯವಿಟ್ಟು ನೀವು ಮಾಧ್ಯಮದವರು ಮೊದಲು ಈ ಚಿತ್ರಕ್ಕೆ ಒಂದು ಆದ್ಯತೆ ಕೊಡಿ ಅಂತ ನಿಮಗೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ ಸರ್. ಧನ್ ಧನ್ಯವಾದಗಳು.
ಮೊದಲನೇದಾಗಿ kangaroo ಚಿತ್ರಪರವಾಗಿ ಆರು ಜನ ಸ್ನೇಹಿತರ ಪರವಾಗಿ ನಾವು ಕನ್ನಡ ಜನತೆಗೆ ನಾವೊಂದು ಗೌರವನ ಅರ್ಪಿಸ್ತೀವಿ. ಯಾಕೆ ಅಂತಂದರೆ ತುಂಬ ಬೇಜಾರಾಗ್ತಾ ಇದೆ. ಇಷ್ಟು ಚೆನ್ನಾಗಿ ಚಿತ್ರವನ್ನು ತೆಗೆದು ಕನ್ನಡ ಜನತೆ ಥಿಯೇಟ್ರಿಗೆ ಬಂದು ನೋಡಲಿಕ್ಕಾಗಲಿಲ್ಲ ಅಂತಂದರೆ ನಮ್ಮದು ದುರ್ದೈವ ಇನ್ಯಾವುದೂ ಇಲ್ಲ. ಯಾಕಂದರೆ ಒಳ್ಳೆ ಚಿತ್ರ ಮಾಡಿದ್ದೀವಿ, ಈ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇಂಥ ಚಿತ್ರವನ್ನು ಕನ್ನಡರು, ಕನ್ನಡ ಜನತೆ ನೋಡಬೇಕು, ಹಾರೈಸಬೇಕು. ಯಾಕೆಂದರೆ ನೋಡ್ತಾ ಇದ್ದರೆ ಮೊನ್ನೆಲ್ಲ ನಾವು ಸಿನಿಮಾ ಥಿಯೇಟರ್ಗಳೆಲ್ಲ ಬಂದು ನೋಡಿದಾಗ ಪರಭಾಷೆಗಳಲ್ಲಿ ಪರಭಾಷೆಗಳಿಗೆ ನಾವು ಚಿತ್ರಗಳು ನೋಡ್ತಾ ಇದ್ದರೆ ತುಂಬ ಜನ ತುಳುಕ್ತಾ ಇದ್ದಾರೆ, ಅಷ್ಟು ಹೌಸ್ಫುಲ್ ಇದೆ. ಇಂಥ ಕನ್ನಡ ಚಿತ್ರ ಇಂಥ ಬಂದು ಇಂಥ ಕನ್ನಡ ಚಿತ್ರವನ್ನು ನಾವು ಬಂದು ನೋಡಿ ಹಾರೈಸಲಿಲ್ಲ ಅಂತಂದರೆ ತುಂಬ ಕಷ್ಟ ಆಗುತ್ತೆ. ಯಾಕಂದರೆ ಮುಂಬರುವಂಥ ದಿನಗಳಿಗೆ ಪ್ರೊಡ್ಯೂಸರ್ಸ್ಗಳಿಗೆ ಈ ಕನ್ನಡ ಚಿತ್ರವನ್ನು ಮಾಡಿದರೆ ಚಿತ್ರವನ್ನು ಮಾಡಿದರೆ ಇನ್ನೇ ಏನಪ್ಪ ಈ ಥರ ಆದರೆ ಬರೋಕ್ಕೆ ಮುಂದೆ ಬರಲಿಕ್ಕೆ ತುಂಬ ಕಷ್ಟ ಆಗುತ್ತೆ ಪ್ರೊಡ್ಯೂಸರ್ಸ್ಗಳಿಗೆ. ಯಾಕಂದರೆ ನೀವು ಇಂಥ ಚಿತ್ರವನ್ನು ನೋಡಬೇಕು, ಕನ್ನಡವನ್ನು ಉಳಿಸಬೇಕು, ಬೆಳೆಸಬೇಕು ಅನ್ನೋದಲ್ಲಿ ನಮ್ಮದೊಂದು ಭಾವನೆ. ದಯವಿಟ್ಟು ಕೈ ಮುಗಿದು ನಿಮಗೆ ಕೇಳ್ಕೊಡ್ತಾ ಇದ್ದೀನಿ, ಕನ್ನಡ ಜನತೆ ಬನ್ನಿ, ಕನ್ನಡ ಚಿತ್ರವನ್ನು ನೋಡಿ, ಕನ್ನಡವನ್ನು ಉಳಿಸಿ, ಕನ್ನಡವನ್ನು ಉಸಿರಾಳಿಸಿ. ಯಾಕಂದರೆ ಹೊರಗಡೆ ಎಲ್ಲ ಕನ್ನಡ ಕನ್ನಡ ಅಂತ ನಾವು ಹೇಳ್ತಾ ಇದ್ದೀವಿ, ಬಟ್ ಕನ್ನಡ ಉಳಿಸ್ಬೇಕಾಗಿರೋದು ಎಲ್ಲಿ ಅಂತೇಳಿ ಕನ್ನಡ ಜನತೆಗೆ ಅದಾಗ್ತಾ ಇಲ್ಲ. ದಯವಿಟ್ಟು ನಾನು ಹೇಳ್ತೇನೆ, ಎಲ್ಲ ಎಲ್ಲ ಕನ್ನಡ ಜನತೆ ಬಂದು ಚಿತ್ರವನ್ನು ಸಿನಿಮಾದಲ್ಲೇ ನೋಡಿ ಅಂತ ನಾನು ಕೇಳ್ಕೊಡ್ತಾ ಇದ್ದೀನಿ. ತುಂಬ ಮೆಸೇಜ್ ಇದೆ ಇದೊಂದು ಸೋಷಿಯಲ್ ಮೀಡಿಯಾಗೆ. Thank you.
ಎಲ್ಲರಿಗೂ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ. ನಮಗೆ ನಿಜವಾಗ್ಲೂ ಈ ಸಿನಿಮಾ ಮಾಡಿ ನಮಗೂ ಬೇಜಾರಾಗಿದೆ. ಈ ಥರ ಆಡಿಯನ್ಸು ಬರಲಿಲ್ಲ, ನಮಗಂತೂ ಸಿಕ್ಕಾಪಟ್ಟೆ ಆಗಿದೆ. ಪಾಪ ನಮ್ಮ ಡೈರೆಕ್ಟ್ರು ಹಗಲಿರುಳು ಕೆಲಸ ಮಾಡಿದ್ದಾರೆ. ಯಾವತ್ತೂ ನಾವು ನೋವಿಂದ ಮಾತ್ರ ಎಲ್ಲ ತೆಗ್ದಿವರೆಗೂ ಒಬ್ಬರೇ ಒಬ್ಬರು ಆಡಿಯನ್ಸ್ ನಾವು ಥಿಯೇಟ್ರಿಗೆ ಬರ್ತಾರಲ್ಲ, ಬಂದು ಥಿಯೇಟ್ರ್ ನೋಡಿ ಪ್ರೋತ್ಸಾಹಿಸಿ ನಿಮ್ಮನ್ನೆಲ್ಲ ದಯವಿಟ್ಟು. ಇಲ್ಲ ಸಿನಿಮಾ ಇಂಡಸ್ಟ್ರಿ ಮುಚ್ಚಬೇಕಾಗುತ್ತೆ ನಿಜವಾಗ್ಲೂ. ಕನ್ನಡ ಇಂಡಸ್ಟ್ರೀಸು ಈ ಥರ ಪಿಕ್ಚರ್ ನೀವು ನೋಡಿ ಬೆಳೆಸ್ತಿಲ್ಲ ಅಂದರೆ ಅದು ಮೆಸೇಜ್ ಇದೆ, ಕರ್ನಾಟಕ ಜನತೆಗೆ ಮೆಸೇಜ್ ಇದೆ. ಈ ಮೆಸೇಜೇ ನೀವು ಒಪ್ಕೊಳ್ಳಿಲ್ಲ ಅಂದರೆ ನಿಜವಾಗ್ಲೂ ದಯವಿಟ್ಟು ಬಂದು ಥಿಯೇಟ್ರಿಗೆ ನೋಡಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. Thank you.